ಹೊನ್ನಾವರ ತಾಲೂಕಿನ ಕಾಸರಗೋಡು ಟೊಂಕಾದಲ್ಲಿ ಕರ್ನಾಟಕ ಸರ್ಕಾರ ಹಾಗೂ ಖಾಸಗಿ ಸಹಭಾಗಿತ್ವದಲ್ಲಿ ಮೊಟ್ಟಮೊದಲನೆಯ ಬಂದರು ನಿರ್ಮಾಣವಾಗುತ್ತಿದೆ. ಇದರಿಂದ ಕರಾವಳಿಯ ಸರ್ವತೋಮುಖವಾಗಿ ಅಭಿವೃದ್ಧಿ ಸಾಧ್ಯ ಎಂದು ಎಚ್ಪಿಪಿಎಲ್ ಕಂಪನಿ ಪ್ರಕಟಣೆಯಲ್ಲಿ ಮಾಹಿತಿ ನೀಡಿದೆ.
ಹೊನ್ನಾವರ ತಾಲೂಕಿನ ಕಾಸರಕೋಡ್ ಟೊಂಕ ಗ್ರಾಮದ ವಾಯುವ್ಯ ದಿಕ್ಕಿನಲ್ಲಿ ಶರಾವತಿ ನದಿ ಹಾಗೂ ಅರಬ್ಬಿ ಸಮುದ್ರದ ಸಂಗಮದಲ್ಲಿ ವಾಣಿಜ್ಯ ಬಂದರು ನಿರ್ಮಾಣವಾಗಿದೆ. ಈ ಬಂದರು ಯೋಜನೆಯು ಹಡಗು ಮತ್ತು ಜಲಮಾರ್ಗಗಳು ಸ್ಥಳೀಯ ಜನಸಂಖ್ಯೆ ಹಾಗೂ ಸರಿಸುಮಾರು ಮೂವತ್ತು ಲಕ್ಷ ಪ್ರವಾಸಿಗರನ್ನ ಸಂಪರ್ಕಿಸುವ ಜೊತೆಗೆ ಸಾರಿಗೆ ಹಾಗೂ ಬೃಹತ್ ಸರಕು ಸಾಗಾಣಿಕೆ ಅಗತ್ಯತೆಗಳನ್ನ ಪೂರೈಸುವ ಉದ್ದೇಶವನ್ನ ಈ ಯೋಜನೆ ಹೊಂದಿದೆ. ಇದಲ್ಲದೆ ಅಭಿವೃದ್ಧಿಪಡಿಸಿದ ಸೌಲಭ್ಯಗಳು ಪಶ್ಚಿಮ ಕರಾವಳಿಯಲ್ಲಿ ಕಡಲ ಕಾರ್ಯಾಚರಣೆಗಳಿಗೆ ಪ್ರಮುಖ ಮುಖ್ಯ ಭೂಮಿಕೆಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ಮೂಲಕ ಆರ್ಥಿಕ ಬೆಳವಣಿಗೆಯನ್ನ ಉತ್ತೇಜಿಸುತ್ತದೆ. ಕೈಗಾರಿಕಾ ಅಭಿವೃದ್ಧಿಗೆ ಈ ಯೋಜನೆಯಿಂದ ವಿಪುಲ ಅವಕಾಶವಿದೆ ಎಂದು ಮನಗಂಡು ಕರ್ನಾಟಕ ರಾಜ್ಯ ಸರ್ಕಾರ ಈ ಬಂದರು ನಿರ್ಮಾಣಕ್ಕಾಗಿ ಖಾಸಗಿ ಹೂಡಿಕೆದಾರರ ಮೂಲಕ ಅಭಿವೃದ್ಧಿಪಡಿಸಲು ಯೋಜಿಸಿ May North Canara Sea Ports G V P R L Consortium Hyderabad ಸಂಸ್ಥೆಯವರಿಗೆ ಹೊನ್ನಾವರ ಹಾಗೂ ಕಾಸರಕೋಡ್ ಬದಿಯಲ್ಲಿರುವ ಭೂಮಿಯನ್ನ ದೀರ್ಘಕಾಲ ಗುತ್ತಿಗೆ ಆಧಾರದಲ್ಲಿ ಎರಡ್ ಸಾವಿರದ ಹತ್ತರ ಸಾಲಿನಲ್ಲಿ ಮಂಜೂರು ನೀಡಲಾಗಿದೆ. ಬಳಿಕ ಈ ಯೋಜನೆ ತ್ವರಿತ ಅನುಷ್ಠಾನಕ್ಕೆ ಹೊನ್ನಾವರ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಹೆಸರಿನ ವಿಶೇಷ ಘಟಕಕ್ಕೆ ಸರ್ಕಾರ ಅನುಮತಿ ನೀಡಿದೆ. ಸಂಸ್ಥೆಯು ಆರುನೂರು ಕೋಟಿ ಮೊತ್ತದ ಸ್ವಂತ ಬಂಡವಾಳ ಹೂಡಿ ಆಮದು ರಫ್ತು ಚಟುವಟಿಕೆ ಮಾಡುವ ಯೋಜನೆಗೆ ಕಾಸರಕೋಡ್ ಪ್ರದೇಶದಲ್ಲಿ ಸರ್ಕಾರ ತೊಂಬತ್ಮೂರು ಎಕರೆ ಬಂದರು ಭೂಮಿಯನ್ನ ಕಾಯ್ದಿರಿಸಿದೆ. ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಅಂದಿನ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಂಕಾಳು ಎಸ್ ವೈದ್ಯ ಅವರ ಅಧ್ಯಕ್ಷತೆಯಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಶಂಕುಸ್ಥಾಪನೆ ನೆರವೇರಿಸಿದರು. ನಂತರ ಬೃಹತ್ ಯಂತ್ರೋಪಕರಣ ಹಾಗೂ ನಿರ್ಮಾಣ ಸಾಮಗ್ರಿಗಳನ್ನ ತಂದು ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಆದರೆ ಆರಂಭದಲ್ಲಿ ಸ್ಥಳೀಯರಿಗಾದ ಗೊಂದಲದ ಸಮಸ್ಯೆ, ನ್ಯಾಯಾಲಯದ ಪ್ರಕರಣಗಳು ಹಾಗೂ ಕೋವಿಡ್ ನೈನ್ಟೀನ್ನಿಂದ ಯೋಜನೆ ತ್ವರಿತಗತಿಯಲ್ಲಿ ಪ್ರಗತಿಗೆ ವಿಳಂಬವಾಗಿರುತ್ತದೆ. ಸದರಿ ಬಂದರು ಪ್ರದೇಶಕ್ಕೆ ಕಾಸರಕೋಡ್ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಿಂದ ಪ್ರತ್ಯೇಕ ಚತುಷ್ಪಥ ರಸ್ತೆ ನಿರ್ಮಾಣವನ್ನ ಕೇಂದ್ರ ಸರ್ಕಾರ ಸಾಗರ್ಮಾಲಾ ಪರಿಯೋಜನೆಯ ಅಡಿ ನೂರ ಮೂವತ್ತೆಂಟು ಪಾಯಿಂಟ್ ಒಂದು ಎರಡು ಕೋಟಿ ಅನುದಾನದಲ್ಲಿ ಕೈಗೊಂಡಿದೆ. ಸದ್ಯಕ್ಕೆ ನ್ಯಾಯಾಲಯದ ಪ್ರಕರಣಗಳು ಇತ್ಯರ್ಥವಾಗಿರುವುದರಿಂದ ಮತ್ತು ಕರ್ನಾಟಕ ರಾಜ್ಯ ಕರಾವಳಿ ವಲಯ ನಿಯಂತ್ರಣ ಪ್ರಾಧಿಕಾರದಿಂದ ಸಮುದ್ರ ತೀರದ ಪ್ರದೇಶದಲ್ಲಿರುವ ಕಚ್ಚಾ ರಸ್ತೆಯನ್ನ ಬಳಸಲು ಹಾಗೂ ಡಾಂಬರೀಕರಣ ಮಾಡಲು ಅನುಮತಿ ನೀಡಿರುವುದು ಬಂದರು ನಿರ್ಮಾಣಕ್ಕೆ ಹಸಿರು ನಿಶಾನೆ ನೀಡಿದಂತಾಗಿದೆ. ಆದರೆ ರಸ್ತೆ ಬಳಸಲು ಕೆಲವು ಸ್ಥಳೀಯರು ಅಡೆತಡೆ ಉಂಟು ಮಾಡುತ್ತಿದ್ದು, ಈ ಕುರಿತು ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವುದು ಆತಂಕದ ವಿಚಾರವಾಗಿದೆ. ಸಮಸ್ಯೆ ಪರಿಹರಿಸಲು ಸರ್ಕಾರ ಮುಂದಾಗಬೇಕಿದೆ. ಹಾಗೆಯೇ ಕೆಲವರು ಕಾಸರಕೋಡ್ ಕಡಲ ತೀರದಲ್ಲಿ ಆಲಿವ್ ರಿಡ್ಲೆ ಜನಾಂಗದ ಆಮೆಗಳು ಮೊಟ್ಟೆ ಇಡುವ ಪ್ರದೇಶವೆಂದು ವಿವಿಧ ಮಾಧ್ಯಮಗಳ ಮೂಲಕ ಬಂದರು ನಿರ್ಮಾಣಕ್ಕೆ ವಿರೋಧಿಸುತ್ತಿರುವ ವಿಷಯ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ ಮತ್ತು ಮಾನ್ಯ ರಾಷ್ಟ್ರೀಯ ಹಸಿರು ನ್ಯಾಯಪೀಠ ದಕ್ಷಿಣ ವಲಯ ಚೆನ್ನೈಯಲ್ಲಿ ದಾಖಲಿಸಿದ ದಾವೆಗಳ ವಿಚಾರಣೆ ಸಮಯದಲ್ಲಿ ವಾದ ಪ್ರತಿವಾದ ಆಲಿಸಿದ ಬಳಿಕ ದಾವೆಗಳನ್ನು ವಜಾಗೊಳಿಸಲಾಗಿದೆ. ಅಷ್ಟೇ ಅಲ್ಲದೆ ಈ ಪ್ರದೇಶ ತೀರದಲ್ಲಿ ಆಮೆಗಳು ಇಡುವ ಮೊಟ್ಟೆಗಳನ್ನ ವೈಜ್ಞಾನಿಕವಾಗಿ ಪರೀಕ್ಷಿಸಿ ಅವುಗಳಿಂದ ಹೊರಬರುವ ಮರಿಗಳನ್ನ ಪುನಃ ಸಮುದ್ರಕ್ಕೆ ಬಿಡುವ ಕಾರ್ಯವನ್ನು ಅರಣ್ಯ ಇಲಾಖೆ ಬಹು ವರ್ಷಗಳಿಂದ ಯಶಸ್ವಿಯಾಗಿ ನಿರ್ವಹಣೆ ಮಾಡುತ್ತಿದೆ. ಸಂಸ್ಥೆಯವರು ನಿರ್ವಹಣೆಗೆಂದು ಪ್ರತಿ ವರ್ಷ ಎಂಟು ಲಕ್ಷ ಅನುದಾನ ನೀಡುವಂತೆ ಅರಣ್ಯ ಇಲಾಖೆಯು ಸೂಚಿಸಿ ಉಪಶಮನ ಯೋಜನೆಗೆ ಮಂಜೂರಾತಿ ನೀಡಿದ್ದು, ಈ ಯೋಜನೆ ಇಡೀ ನಾಡಿನ ಅಭಿವೃದ್ಧಿಗೆ ಪೂರಕವಾಗಿದೆ. ಬಂದರು ಯೋಜನೆಯಿಂದ ಅನುಕೂಲಗಳು ಆಗಲಿವೆ. ಲಭ್ಯತೆ ಹಾಗೂ ಅರ್ಹತೆ ಪ್ರಕಾರ ಸರ್ಕಾರದ ಮಾರ್ಗದರ್ಶನದಂತೆ ನಿರ್ಮಾಣದ ಹಂತದಲ್ಲಿ ನುರಿತ, ಅರೆನುರಿತ ಸ್ಥಳೀಯರಿಗೆ ಉದ್ಯೋಗಕ್ಕೆ ಮೊದಲ ಆದ್ಯತೆ ನೀಡಲಾಗುವುದು. ಉತ್ತರ ಹಾಗೂ ದಕ್ಷಿಣದ ಬ್ರೇಕ್ ವಾಟರ್ ನಿರ್ಮಾಣದಿಂದ ಎಲ್ಲಾ ಹವಾಮಾನ ಪರಿಸ್ಥಿತಿಯಲ್ಲಿಯೂ ಬಂದರಿನಿಂದ ಸಮುದ್ರಕ್ಕೆ ಹಾಗೂ ಸಮುದ್ರದಿಂದ ಬಂದರಿಗೆ ಮೀನುಗಾರಿಕೆ ವೆಸಲ್ ಸಂಚಾರಕ್ಕೆ ಅತ್ಯುತ್ತಮ ಸ್ಥಿರತೆ ನೀಡುವುದರಿಂದ ಪೂರ್ತಿ ಚಿತ್ರಣವೇ ಬದಲಾಗಲಿದೆ. ಅಗತ್ಯ ಆಳಕ್ಕೆ ಬಂದರಿಗೆ ಹೋಗುವ ಟನೆಲ್ ಆಳಗೊಳಿಸುವುದರಿಂದ ಮೀನುಗಾರರಿಗೆ ಟನೆಲ್ನಲ್ಲಿ ಹೂಳು ತುಂಬುವ ಸಮಸ್ಯೆ ಕಾಯಂ ಪರಿಹಾರ ಸಿಗಲಿದೆ. ವಿವಿಧ ವ್ಯಾಪಾರಿಗಳ ಪ್ರಕಾರ ಕಾರ್ಯಪಾಲನೆಯ ಅವಧಿಯಲ್ಲಿ ನಿರ್ಮಾಣ ಸಾಮಗ್ರಿಗಳ ಸರಬರಾಜು, ನಿರ್ಮಾಣಕ್ಕೆ ಸೇವೆ ಹಾಗೂ ಸರಕು ನಿರ್ವಹಣೆಯಲ್ಲಿ ಅವರ ವ್ಯಾಪಾರ ಮಾಡಲು ಸ್ಥಾಪಿಸಲು ಸ್ಥಳೀಯರಿಗೆ ಅವಕಾಶ ಲಭ್ಯವಾಗಲಿದೆ. ಬಂದರು ಸ್ಥಾಪಿಸಿದ ನಂತರ ಶಿಕ್ಷಣ, ಆರೋಗ್ಯ, ಜೀವನೋಪಾಯ ಇತ್ಯಾದಿಗಳ ಬಗ್ಗೆ ಸ್ಥಳೀಯ ಜನತೆಗೆ ಸಾಮಾಜಿಕ ಆರ್ಥಿಕ ಸ್ಥಿತಿಯು ಉನ್ನತಿಗೊಳ್ಳಲಿದೆ. ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ, ಲೇಖನ ಸಾಮಗ್ರಿಗಳು ಹಾಗೂ ಅಧ್ಯಯನ ಸಾಮಗ್ರಿಗಳ ಪೂರೈಕೆ ಹಾಗೂ ಕಾಲಕಾಲಕ್ಕೆ ಆರೋಗ್ಯ ಕ್ಯಾಂಪ್ ಯೋಜನೆ ಮಾಡಲು ಸಂಸ್ಥೆ ನಿರ್ಧರಿಸಿದೆ. ಕರ್ನಾಟಕ ಸರ್ಕಾರ ಹಾಗೂ ಖಾಸಗಿ ಸಹಭಾಗಿತ್ವ ಮೊಟ್ಟ ಮೊದಲನೆಯ ಬಂದರು ಯೋಜನೆ ಇದಾಗಿದ್ದು, ಇದು ಆರಂಭವಾದಲ್ಲಿ ನಾಡಿನ ಕರಾವಳಿಯ ಸರ್ವತೋಮುಖ ಅಭಿವೃದ್ಧಿ ಸಾಧ್ಯ ಎಂದು ಎಚ್ಪಿಪಿಎಲ್ ಕಂಪನಿ ಪ್ರಕಟಣೆಯಲ್ಲಿ ತಿಳಿಸಿದೆ. ವಿಸ್ಮಯ ನ್ಯೂಸ್, ಶ್ರೀಧರ್ ನಾಯ್ಕ್, ಹೊನ್ನಾವರ.